Hi friends, ಶುಭೋದಯ. Welcome back to my vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ನಾನು ಈ ದಿನ ಏನು ಶೇರ್ ಮಾಡ್ತಿದ್ದೀನಿ ಅಂದರೆ, ಸ್ವಲ್ಪ ಒಂದು ಮನದಾಳದ ಮತ್ತು ಒಂದು ಚೈಲ್ಡ್ಹುಡ್ ಮೆಮೊರೀಸು ಈ ರೀತಿ ಎಲ್ಲ ಇದೆ. ಹಾಗೆ ಸ್ವಲ್ಪ ಯೂಟ್ಯೂಬ್ ಬಗ್ಗೆ ಇದನ್ನೆಲ್ಲ ಮಾತಾಡ್ತೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಫುಲ್ ವಿಡಿಯೋ ನೋಡಿಬಿಟ್ಟು ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಸೀಸನು ಬಟಾಣಿ, ಅವರೆಕಾಯಿ ಎಲ್ಲ ಬರ್ತಿದೆ ಅಲ್ವಾ, ಹಾಗಾಗಿ ನಾನು ಬಟಾಣಿ, ಆಲೂಗೆಡ್ಡೆ, ಬೀನ್ಸು ಎಲ್ಲ ಹಾಕಿಬಿಟ್ಟು ಬಿಸಿಬೇಳೆ ಬಾತ್ ಮಾಡಿದ್ದೀನಿ. ಆ ರೆಸಿಪಿನ ಹಾಗೆ ಏನು ಶೇರ್ ಮಾಡೋದಕ್ಕೆ ಹೋಗ್ತಾ ಇಲ್ಲ, ಹಾಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ.
Hi friends, good morning, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ತೋರಿಸಿದ್ನಲ್ಲ, ಬೆಳಗ್ಗೆನೆ ಬಿಸಿಬೇಳೆ ಬಾತು ಆಗ್ತಾ ಇದೆ. ಟೈಮ್ ಆಯಿತು, ಇನ್ನೊಂದು ಸ್ವಲ್ಪ ಆಗಬೇಕದು. ನನ್ನ ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ. ಬೆಳಗ್ಗೆನೆ ಎಲ್ಲ ಕೆಲಸ ಆಯಿತು. ಇಲ್ಲಿದೆ ಇವಾಗ ಸೋಫಾ ಸೆಟ್ಟು ನಮ್ಮದು. ಟೈಮ್ ಕೂಡ ಆಯಿತು, 8:45. ಹಾಂ, ಪೂಜೆನೂ ಆಯಿತು. ಗುಡಿಯಾ ಬಾ, ಬಾಸ್ತೀನಿ. ಹಾಂ,
ಎಲ್ಲ ಸ್ನಾನ ಮಾಡ್ಕೊಂಬಂದು ದೇವರಿಗೆ ನಮಸ್ಕಾರ ಮಾಡಿಬಿಟ್ಟು ಅವ್ನು ನೋಡ್ರಿ ಅಲ್ಲಿ TV ನೋಡ್ತಾ ಕೂತಿದ್ದಾನೆ. ನನ್ನ ಹಸ್ಬೆಂಡು ಬಂದು ತಿಂಡಿ ಕೂತಿದ್ದಾರೆ, ಮಾತಾಡ್ತಿದ್ದೀವಿ. ಇವಳಿಗೆ ತಲೆ ಬಾಚ್ತಾ ಇದ್ದೀನಿ ನಾನು. ನೋಡಿರಿ, ಇಷ್ಟು ಮೋಟ ಜುಟ್ಟು ಮಾಡಿಬಿಟ್ಟಿದ್ದೀನಿ ಅವಳಿಗೆ ನಾನು, ಇಷ್ಟೇ ಸಾಕು ನಿನಗೆ ಅಂತ. ಅದೇನೇ ಅವಳಿಗೆ ಶೆಕೆ ಆಗುತ್ತಂತೆ, ಜುಟ್ಟು ಹಾಕು ಜುಟ್ಟು ಹಾಕು ಅಂತ ಜುಟ್ಟು ಹಾಕಿಸ್ಕೊತಾಳೆ. ಸ್ವಲ್ಪನೂ ಸಿಕ್ಕು ಸಿಗಂಗಿಲ್ಲ, ಕೂದಲು ಎಳೆಯಂಗಿಲ್ಲ, ಕುಯ್ ಅಂತ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇನ್ನೇನು ಇವಳಿಗೂ ತಲೆ ಬಾಚಾಯಿತು. ಇವಾಗ ತಿಂಡಿ ತಿಂದು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅಪ್ಪ ಮಕ್ಕಳು ಎಲ್ಲ ಹೊರಡ್ತಾರೆ.
ನೋಡ್ರಿ ಗುಡಿಯಂಗೆ ಹೆಂಗಾಗಿದೆ ಗುಡಿಯ? ತಿಂದಿದೆಯೋ ಇಲ್ಲ ಇನ್ನು? ಮೋಟಕ್ಕ ಮಾಡಿದ್ವಿ ಅವಳ ಜೊಟ್ಟಿಗೆ ಮೋಟಕ್ಕ. ಇವರು ಕೆಳಗಡೆ ಕೂರಲ್ಲ ಯಜಮಾನ್ರು ಇವರು. ಚಡ್ಡಿ ಯಾರ್ದಾಗತ್ತ ಒಂದು ಅದಕ್ಕೆ ಅಲ್ವೇನಾ?
किधर सोडा यो चमचा देते हैं मना।
ಅಮ್ಮಿ ವಾಡಿಗೆ ವಚ್ಚನಾ?
दूसरा चमचा गया था।
ನಾವು ತಿಂಡಿ ತಿನ್ನೋಣ ಅಂತ ಇವಾಗ ಜೊತೆಗೆ ಕುತ್ಕೊಂಡು. ಈಗ ಅಡುಗೆ ಮನೆ ಕೆಲಸ ಆಯಿತು. ಟೈಮ್ ಆಗ್ತಾ ಬಂತು 1:30. 1:30ಗೆ ಎಲ್ಲ ಮನೆ ಕೆಲಸ ಆಯಿತು. ಯಾಕೆ ಇಷ್ಟೊಂದು ಲೇಟ್ ಆಯಿತು ಹೇಳ್ತೀನಿ ನೋಡ್ರಿ. ಪಾತ್ರೆಗಳು ಎಷ್ಟು ಬಿದ್ದಿದೆ ನೋಡ್ರಿ. ಮಾಡಿರೋದು ಒಂದೇ ಅಡುಗೆ, ಬಿಸಿಬೇಳೆ ಬಾತು, ಓಕೆನಾ? ಒಂದೇ ಅಡುಗೆ ಇಷ್ಟು ರಾಶಿ ಪಾತ್ರೆ, ಒಂದು ಟಬ್ಬು ಪಾತ್ರೆ ಬಿದ್ದಿದೆ. ಎಲ್ಲ ಕ್ಲೀನ್ ಮಾಡಿ ಸಿಂಕು ಎಲ್ಲ. ಬಿಸಿಬೇಳೆ ಬಾತ್ ಮಾಡಿದ್ನಲ್ಲ, 1:30 ಆಯ್ತಲ್ವಾ, ಅದಕ್ಕೆ ಬಿಸಿ ಮಾಡ್ಕೊತಾ ಇದ್ದೀವಿ. ಬಿಸಿಬೇಳೆ ಬಾತು ಬಿಸಿ ಇದ್ರೇ ಚಂದ, ಅದಕ್ಕೆ ಬಿಸಿ ಮಾಡ್ಕೊತಾ ಇದ್ದೀವಿ. ಹಾಗೆ ಇದು ತುಪ್ಪ ಕಾಯಿಸಿದ್ದೆ ನಾನು ನೋಡಿ, ತುಪ್ಪ ಕಾಯಿಸಿದ್ದೆ. ಎಲೆ ಎಲ್ಲ ಎಂಥದ್ದು ಇಲ್ಲ. ನಾನು ನುಗ್ಗೆ ಸೊಪ್ಪು ಹಾಕ್ತಾಯಿದ್ದೆ, ಅದು ಹಾಕಿಲ್ಲ. 2 ಲವಂಗ ಹಾಕಿ ಒಂಚೂರು ಏಲಕ್ಕಿ ಹಾಕಿದ್ದೀನಿ. ಇವತ್ತು ಈ ಜಾಮೂನ್ ಬಾಟ್ಲಿ ಒಳಗೆ ಹಾಕಿದ್ದೀನಿ ತುಪ್ಪ. ನಾನು ಈ ಬಾಟ್ಲಿ ನೆನಪು ಬಂದಾಗ ಒಂದು ಇನ್ಸಿಡೆಂಟು ನೆನಪು ಬಂತು, ನಾನು ಸಣ್ಣವಳಿದ್ದಾಗ, ಅದನ್ನು ಹೇಳ್ತೀನಿ. ಜಾಮೂನ್ ಬಾಟ್ಲಿ ನೋಡಿದ ತಕ್ಷಣ ತುಪ್ಪನ ಬಿಸಿ ಬಿಸಿ ಇರೋದು ಹಾಕಿಲ್ಲ, ಫುಲ್ ತಣ್ಣಗೆ ಆದಮೇಲೆ ಹಾಕಿದ್ದೀನಿ. ಬಿಸಿ ಬಿಸಿ ಯಾವತ್ತು ಗಾಜಿನ ಬಾಟ್ಲಿ ಒಳಗೆ ಎಣ್ಣೆ ಆಗಲಿ ತುಪ್ಪ ಆಗಲಿ ಹಾಕೋದಕ್ಕೆ ಹೋಗಬೇಡಿ ಅಪ್ಪ, ಹೋಗಬೇಡಿ. ಯಾಕೆ ಅಂತ ಹೇಳ್ತೀನಿ ನಾನು. ಎಷ್ಟು ಚೆನ್ನಾಗಿ ಬಂದಿದೆ ತುಪ್ಪ ತೋರಿಸ್ತೀನಿ. ಇವತ್ತು ಖಾಲಿ ಆಯಿತು, ಬಿಸಿಬೇಳೆ ಬಾತ್ ತಿಂದ್ವಲ್ವಾ ಎಲ್ಲರೂ ಕೂಡ, ಹಾಗಾಗಿ ಖಾಲಿ ಆಯಿತು. ನನ್ನ ಮಕ್ಕಳು ಅಮ್ಮ ತುಪ್ಪ ಇಲ್ಲಿ, ಅಮ್ಮ ತುಪ್ಪ ತುಪ್ಪ ಅಂತ ಇವತ್ತು ಎಲ್ಲ ತುಪ್ಪ ರೆಡಿ ಮಾಡೋಣ ಅಂತೆ. ಬೆಲ್ಲ ಕೆನೆ ಎಲ್ಲ ತೆಗ್ದಿಟ್ಟಿದ್ನಲ್ಲ, ತುಪ್ಪ ಕಾಯಿಸಿಟ್ಟಿದ್ದೀನಿ. ಆ ತುಪ್ಪ ಅಂದರೆ ನನ್ನ ಬಾಲ್ಯದ ನೆನಪು ಬರುತ್ತೆ, ಯಾಕೆ ಅಂತ ಹೇಳ್ತೀನಿ ಅದನ್ನು ಕೂಡ. ಇವತ್ತೊಂದು ಸ್ವಲ್ಪ ನಂದು ಒಂದು ಚೈಲ್ಡ್ಹುಡ್ ಮೆಮೊರೀಸ್ ತುಂಬ ಇದೆ ನೆನಪಿಂದು. ನಾನಂದರೆ ಸ್ವಲ್ಪ ನಮ್ಮ ಮನೇಲಿ ಎಲ್ಲರಿಗೂ ಗೊತ್ತು, ಪರಿಚಯ, ಇವಳು ಇವಳು ಇದರಲ್ಲೇ ಫೇಮಸ್ ಅಂತ. ಆ ರೀತಿ, ಓ ಇದು ಮಾಡಿದಾರೆ ಅಂದರೆ ಹಾಂ ಶ್ವೇತಾನೇ ಮಾಡಿರೋದು ಅಂತ ಹೇಳ್ತಾರೆ ನಮ್ಮಮ್ಮ. ನಮ್ಮಮ್ಮ ಅಲ್ಲ, ನಮ್ಮ ಅಕ್ಕ ತಂಗಿಯರೆಲ್ಲರೂ, ಅವಳೇ ಇದ್ದಾಳಲ್ಲ ಶ್ವೇತಾ, ಅವಳೇ ಮಾಡಿರೋದು, ಕಳ್ಳಿ ಕಳ್ಳಿ ಅವಳೇ ಅಂತ. ಓಕೆ, ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕಿತ್ತು, ಕ್ಲೀನ್ ಮಾಡಿದ್ದೀನಿ ನೆನ್ನೆ ನೈಟು. ನನ್ನ ಹಸ್ಬೆಂಡ್ ಯಾಕೆ ಇವಾಗೆಲ್ಲ ಕ್ಲೀನ್ ಮಾಡ್ತಿದ್ಯಾ ನೀನು ಅಂತ. ಮೇಲ್ಗಡೆ ಡಬ್ಬನೂ ಕ್ಲೀನ್ ಮಾಡಿದ್ದೀನಿ, ಏನು ಹಿಟ್ಟಿಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಎಕ್ಸ್ಟ್ರಾ ಏನಿರುತ್ತೆ ಉಪ್ಪು ಆ ರೀತಿ ಅದನ್ನೆಲ್ಲ ಮತ್ತೆ ಡಬ್ಬದಲ್ಲಿ ಹಾಕಿಕ್ಕಿರ್ತೀನಿ. ಈ ಡಬ್ಬ ಖಾಲಿ ಮಾಡಿದೆ, ಸ್ಟಾಕ್ ಎಲ್ಲ ಹಾಕ್ಕೊಂಡೆ. ನಾನು ಅಲ್ಲಿ ಶಾವಿಗೆ ಪ್ಯಾಕೆಟ್ ತೆಗ್ದಿಟ್ಟಿದ್ದೀನಿ. ಸ್ವಲ್ಪ ರೆಸಿಪಿ ಶೇರ್ ಮಾಡಬೇಕಲ್ಲ ನನ್ನ ಪಾರು ರೆಸಿಪಿ ಚಾನಲಲ್ಲಿ, ಅದಕ್ಕೆ ರೆಸಿಪಿಗೆ ಅಂತ ತೆಗೆದಿಟ್ಟಿದ್ದೀನಿ. ನನ್ನ ಮಗ ಪಾಸ್ತಾ ಮಾಡು ಅಂತ ಏನೋ ಒಂದು ನೋಡಿ ಮಾಡೋಣ. ನನ್ನ ಹಸ್ಬೆಂಡ್ ಮೂರು ಮೂರು ರೆಸಿಪಿ ಮಾಡ್ತೀನಿ ಅಂತ, ಏನು ಒಂದೇ ಒಂದು ರೆಸಿಪಿ ಮಾಡಿದ್ಯಾ ನಿನ್ನೆ? ಏನು ಮಾಡಿದೆ ನಾನು? ಮಂಡಕ್ಕಿ ಹಲ್ವಾ ಮಾಡಿದೆ ಅಲ್ವಾ? ಎಂಥ ರುಚಿಯಾಗಿತ್ತು ಮಂಡಕ್ಕಿ ಹಲ್ವಾ ಅಂದರೆ ಅಪ್ಪ, ನನ್ನ ಮಕ್ಕಳು ನನ್ನ ಹಸ್ಬೆಂಡ್ ಇಬ್ಬರೂ ಜಾಸ್ತಿ ಮಾಡಬೇಕಿತ್ತು, ಇಷ್ಟೇ ಇಷ್ಟು ಮಾಡಿದೆಯಲ್ಲೇ ಅಂತ. ನಾನು ಮಧ್ಯಾಹ್ನ 3 ಗಂಟೆ ಮೇಲೆ 4 ಗಂಟೆ ಮೇಲೆ ಮಾಡ್ತಿದ್ದೀನಿ. ಯಾಕಂದರೆ ಬೆಳಕೇ ಇರೋದಿಲ್ಲ. ರೆಸಿಪಿ ಮಾಡಬೇಕಂದ್ರೆ ಬೆಳಕಿರಬೇಕು, ಚೆನ್ನಾಗಿ ಬೆಳಕಿದ್ರೆ ನಾವು ತೋರಿಸ್ಬೇಕಾದ್ರೆ ಅದು ಸ್ವಲ್ಪ ಬೆಳಕಿದ್ರೇ ಚಂದ. ಕತ್ಲಲ್ಲಿ ಕತ್ಲಲ್ಲಿ ಮಾಡಿದ್ರೆ ಏನೂ ಚೆನ್ನಾಗಿ ಕಾಣೋದೇ ಇಲ್ಲ ರೆಸಿಪಿ ನಾವು ಮಾಡಬೇಕಾದ್ರೆ. ಅದಕ್ಕೆ ನಾನು 3 ಗಂಟೆಗೆ ರೆಸಿಪಿ ಮಾಡ್ತಾ ಇದ್ದೀನಿ. ಎಲ್ಲ ಈ ರೀತಿ ಎಲ್ಲ ನೋಡ್ರಿ, ಇಲ್ಲಿ ಡಬ್ಬಗಳೆಲ್ಲ ಖಾಲಿ ಮಾಡಿ ಅಲ್ಲಿ ಇಟ್ಟಿದ್ದೀನಿ. ಯಾಕಂದರೆ ಆ ಡಬ್ಬದಲ್ಲಿ ಗಿಡ ಹಾಕೋಣ ಅಂತ. ಇವಾಗ ಯಾಕೆ ಲೇಟ್ ಆಯಿತು, 1:30 ಆಯಿತು ಅಂದರೆ ಟೆರಸ್ ಗಾರ್ಡನ್ ಅಮ್ಮ ಅಂದ್ ವಿಡಿಯೋ, ಹಾಗೆ ನಮಗೆಲ್ಲ ಎಷ್ಟು ಜನ ಸಪೋರ್ಟ್ ಮಾಡ್ತಾರಲ್ವ, ಅವ್ರ ವಿಡಿಯೋ ಎಲ್ಲ ಇವಾಗ ನಾನು ಫುಲ್ ಫುಲ್ ವಿಡಿಯೋ ನೋಡ್ತಿದ್ದೀನಿ. ನಾನು 5 ಜನದ್ದೇ ವಿಡಿಯೋ ನೋಡಿ, ನಿಮಗೆ ಯಾರು ಸಪೋರ್ಟ್ ಮಾಡ್ತಿದ್ದಾರೆ ಅವ್ರ ವಿಡಿಯೋ 5 ಜನದ್ದು ನೋಡಿ, ಎಷ್ಟು ಜನ ನಿಮಗೆ ಸಪೋರ್ಟ್ ಮಾಡ್ತಾರೆ ಅವ್ರ ವಿಡಿಯೋ ಫುಲ್ ನೋಡಿ, ಓಕೆನಾ? ನಾವು ಹೇಳ್ತೀನಿ ನಾನು. ನೋಡಿ, ಇಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಹೊಸ ವರ್ಷ ಅಲ್ವಾ, ಸ್ವಲ್ಪ ಮನೆ ಕ್ಲೀನಿಂಗ್ ಇದ್ದರೆ ಖುಷಿ ಅನಿಸುತ್ತೆ. ಅಲ್ಲಿ ಇಲ್ಲಿ ಗಲೀಜು ಗಲೀಜಾದರೆ ಬೆಳಗ್ಗೆ ನನ್ನ ಹಸ್ಬೆಂಡಿಗೂ ನನಗೂ ಸ್ವಲ್ಪ ಕಿತ್ತಾಟ ಕಿರ್ಚಾಟ ಆಯಿತು. ನಮ್ಮ ರೂಮಲ್ಲೆಲ್ಲ ಸಜ್ಜಾದ ಮೇಲೆಲ್ಲ ಎಷ್ಟು ಗಲೀಜಿಟ್ಟಿದ್ದೀರಾ, ಫಸ್ಟ್ ಅದನ್ನು ಕ್ಲೀನ್ ಮಾಡ್ರಿ ಅಂದಿದ್ದಕ್ಕೆ ಬೈದಿದ್ದಕ್ಕೆ ಬೆಳಗ್ಗೆನೇ ಎಲ್ಲ ತೆಗ್ದು ಕ್ಲೀನ್ ಮಾಡಿ <laughs> ಹೋಗಿದ್ದಾರೆ ಅಪ್ಪ ಮಕ್ಕಳು. ಬನ್ನಿ ತೋರಿಸ್ತೀನಿ. ನೋಡಿ ಇಲ್ಲಿ ಬೈದ್ನಲ್ಲ ಸಜ್ಜದ ಮೇಲೆಲ್ಲ ನೋಡಿ, ಅಲ್ಲೆಲ್ಲ ಫುಲ್ ಇತ್ತು, ಇಲ್ಲಿವರೆಗೂ ಇದೆ ನಮ್ಮದು ಸಜ್ಜ. ಇದು ಫುಲ್ಲು ಓಪನ್ ಇದೆ ಈ ಕಡೆವರೆಗೂ. ಬಾತ್ರೂಮ್ ಇದೆಯಲ್ಲ, ಬಾತ್ರೂಮ್ ಮೇಲ್ಗಡೆ ಹಟ್ಟದ ಥರ ಮಾಡಿದ್ದೀವಿ, ಅದು ದೊಡ್ಡದಿದೆ ಸಜ್ಜ. ಅದನ್ನೆಲ್ಲ ಅಲ್ಲಿ ಆ ಕಡೆ ಮೂಲೆಗೆ ತಳ್ಳಿಬಿಡಿ ಅಂತ. ಪೇಂಟಿನ ಡಬ್ಬ ಅದು ಇದು ಎಲ್ಲ ಹೆಂಗೆ ಕಾಣ್ತಾ ಇತ್ತಲ್ವ, ಅದಕ್ಕೆ ಗಲೀಜು ಥರ ಕಾಣ್ತಿದೆ ಅಂತ ಬೈದೆ. ವಿಡಿಯೋ ಎಲ್ಲ ಮಾಡಬೇಕಾದ್ರೆ ಅದು ಏನು ಗಲೀಜು ಕಾಣುತ್ತೆ ಅಂದೆ. ಅಲ್ಲಿ ದಬ್ಬಿದಾರೆಲ್ಲ, ಮೂಲೆಗೆ ಹಾಕಿಕ್ಕಿದ್ದಾರೆ ಆ ಪೇಂಟಿನ ಡಬ್ಬಗಳು ಅವೆಲ್ಲ ರಾಶಿ ರಾಶಿ. ಅಪ್ಪ ನೋಡಿ ನೋಡಿ ಸಾಕಾಗ್ಬಿಟ್ಟಿತ್ತು ನನಗೆ. ಅದಕ್ಕೆ ಆ ಕಡೆ ಮೂಲೆಗೆ ಹಾಕ್ಸಿದ್ದೀನಿ.
ನೋಡ್ಕೊಂಬಂದ್ರಲ್ಲ, ನಮ್ಮ ರೂಮ್ ಸಜ್ಜ ಎಲ್ಲ ಕ್ಲೀನ್ ಮಾಡ್ಸಾಯ್ತು. ನಾನು ಎರಡು ವಿಷಯದ ಬಗ್ಗೆ <laughs> ಮಾತಾಡ್ತೀನಿ ಅಂತ ಅಂದೆ. ಒಂದು ಬಂದ್ಬಿಟ್ಟು, ನಾವು ಸೀನಿಯರಿಗೆ ಯಾಕೆ ಸಪೋರ್ಟ್ ಮಾಡೋಣಂತೆ? ಅವ್ರೇನು ಬಂದು ನಮ್ಮ ವಿಡಿಯೋ ನೋಡ್ತಾರ? ನಮಗೇನು ಅವ್ರೇನು ಬಂದು ಸಪೋರ್ಟ್ ಮಾಡ್ತಾರಾ? ಸ್ವಲ್ಪನಾದ್ರೂ ಬಂದು ಸಪೋರ್ಟ್ ಮಾಡ್ತಾರಾ ನಮಗೆ? ಇಲ್ಲ. ನಾವು ಅವ್ರ ವಿಡಿಯೋಗಳೆಲ್ಲ ನೋಡೇ ತಾನೆ ನಮಗೂ motivation ಬಂದೇ ತಾನೆ ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಅವ್ರ ವೀಡಿಯೋಸ್ ಎಲ್ಲ ನೋಡ್ತಾ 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 ನಾವು ಯೂಟ್ಯೂಬ್ ಮಾಡಬೇಕಪ್ಪ, ನಮಗೇನು ಕಮ್ಮಿ ಇದೆ, ನಾವು ಮಾಡೋಣ, ನಾವು ಮಾತಾಡ್ತೀವಿ, ನಾವು ಅದೇ ಮಾಡ್ತೀವಿ, ಹಾಗೆ ಮಾಡ್ತೀವಿ, ನಮ್ಮದೇ Routine ನಾವು ತೋರ್ಸೋಣ ಅಂತೇಳಿ ನಾವೆಲ್ಲರೂ ಯೂಟ್ಯೂಬ್ ಓಪನ್ ಚಾನಲ್ ಮಾಡಿದ್ವಿ. ಇವಾಗ್ಲೂ ಕೂಡ ಹೋಗ್ತೀವಿ, ಅವ್ರ ವೀಡಿಯೋಸ್ ಎಲ್ಲ ನೋಡ್ತೀವಿ, ಬರ್ತೀವಿ, ಕಮೆಂಟ್ ಮಾಡ್ತೀವಿ. ಆದರೆ ಅವರು ನಮ್ಮ ಕಮೆಂಟಿಗೆ ಒಂದು ರಿಪ್ಲೈನೂ ಮಾಡೋದಿಲ್ಲ, ನಮ್ಮನ್ನು ನೀವು ಯಾರು ಅಂತಲೂ ಕೂಡ ಅವ್ರು ನಮಗೆ ಹಿಂತಿರುಗು ಕೂಡ ನೋಡೋದಿಲ್ಲ. ಹಾಗಾಗಿ ಇವಾಗ ನಮಗೆಲ್ಲ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ? ನಮ್ಮಂಥವರೇ ಹೊಸ ಯೂಟ್ಯೂಬರ್ಸ್ ಅಲ್ವಾ? ನಮ್ಮ ಜೊತೆನೇ ಹೇಗೆ ಬೆಳೀತಿದಾರೋ ಅವರೇ ನಮಗೆ ಸಪೋರ್ಟ್ ಮಾಡ್ತಾ ಇರೋದು. ಅವ್ರು ನಮ್ಮ ವಿಡಿಯೋ ನೋಡ್ತಾರೆ, ಲೈಕ್ ಮಾಡ್ತಾರೆ, ಒಂದಿಷ್ಟು ಕಮೆಂಟ್ ಆದರೂ ಮಾಡಿ ಹೋಗ್ತಾರೆ. ಅದಕ್ಕೆ ನಾನು ಅನ್ಕೊಂಬಿಟ್ಟಿದ್ದೀನಿ ಈ ವರ್ಷ ಏನಪ್ಪ ಅಂದರೆ, ಈ ವರ್ಷದ್ದು ನಂದು ಒಂದು ಹೊಸ ರೂಲ್ಸ್.
ಏನಂದರೆ ಹಳೆ ಯೂಟ್ಯೂಬರ್ಸ್ ಇದ್ದಾರೆ, ಅವ್ರದ್ದು ಯಾರ್ದು ವಿಡಿಯೋ ನೋಡೋದು ಬೇಡಪ್ಪ. ನನಗೆ ಯಾರು ಸಪೋರ್ಟ್ ಮಾಡ್ತಿದ್ದಾರೆ ಅಲ್ವಾ, ನನಗೆ ಸಪೋರ್ಟ್ ಮಾಡ್ತಿದ್ದಾರಲ್ವಾ, ನನ್ನ ವಿಡಿಯೋ ಯಾರೆಲ್ಲ ನೋಡ್ತಿದ್ದಾರಲ್ವಾ ಅವರಿಗೆ ಆಗಲಿ. ನನ್ನ ವಿಡಿಯೋ ಒಂದು 10 ಜನ ನೋಡ್ತಿದ್ದೀರಾ, 5 ಜನ ನೋಡ್ತಿದ್ದೀರಾ, ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ಅವ್ರದ್ದೇ ವಿಡಿಯೋನ ನಾನು ಫುಲ್ ವಿಡಿಯೋನಾದರೂ ನೋಡೋಣ ಅಂತ ಇದ್ದೀನಿ. ತುಂಬ ಜನ ಇವಾಗ ನನಗೆ 1500 ಜನ ಇದ್ದಾರೆ ಸಬ್ಸ್ಕ್ರೈಬರ್, 1500 ಜನ ಸಬ್ಸ್ಕ್ರೈಬರ್ ಇದ್ದಾರೆ. ಅಷ್ಟೂ ಜನನೂ ಯೂಟ್ಯೂಬರ್ಸ್ ಏನಲ್ಲ, ಓಕೆನಾ. ತುಂಬ ನಾವು ಹೋಗಿ ಅವರಿಗೆ ಸಬ್ಸ್ಕ್ರೈಬ್ ಆಗಿರ್ತೀವಿ, ಅವರು ಬಂದು ನಮಗೆ ಸಬ್ಸ್ಕ್ರೈಬ್ ಆಗಿರ್ತಾರೆ. ಆಮೇಲೆ ಅವ್ರು ಬರೋದೇ ಇಲ್ಲ, ಹಾಗೆ ಹೋಗೇ ಬಿಡ್ತಾರೆ. ಈಗ ನಾವು ಹಿಂದಿ, ತಮಿಳು, ತೆಲುಗು ಸುಮಾರು ಹೋಗಿ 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 ಎಲ್ಲರಿಗೂ ಕೂಡ ಸಬ್ಸ್ಕ್ರೈಬ್ ಆಗಿರ್ತೀವಿ, ಅವರು ಬಂದು ನಮಗೆ ಸಬ್ಸ್ಕ್ರೈಬ್ ಆಗಿರ್ತಾರೆ. ಇವಾಗ ಅವ್ರು ಯಾರು ನಮಗೆ ಬಂದು ಇವಾಗ ಸಪೋರ್ಟ್ ಮಾಡಲ್ಲ. ಸ್ಟಾರ್ಟಿಂಗ್ ಸ್ವಲ್ಪ ದಿನ ಬರ್ತಾರೆ, ಸಪೋರ್ಟ್ ಮಾಡ್ತಾರೆ, ಮುಗೀತು. ಬಿಸಿಬೇಳೆ ಬಾತ್ ಸ್ಮೆಲ್ ಬರ್ತಾ ಇದೆ, ಆಫ್ ಮಾಡಿದೆ ಗ್ಯಾಸ್. ಅದಕ್ಕೆ ನಾನೇನು ಮಾಡಬೇಕು ಅಂತಿದ್ದೀನಿ ಅಂದರೆ, 5 ಜನನೋ 10 ಜನ ನಮ್ಮ ನಮ್ಮ ವೀಡಿಯೋ ಫುಲ್ ನೋಡಿ ನಮಗೆ ವೀಡಿಯೋ ಕಮೆಂಟ್ ಮಾಡಿರ್ತಾರೆ, ನಮಗೆ ಗೊತ್ತಾಗುತ್ತಲ್ವ, ಅವರಿಗೇನೆ ನಾವು ಅವ್ರ ವಿಡಿಯೋನ ನೋಡಿ ಅವರಿಗೆ ಸಪೋರ್ಟ್ ಮಾಡೋಣ, ಸಾಕು. ಅದೇ ಬೆಳ್ಕೊಳ್ತಾ ಹೋಗುತ್ತೆ. ನಾವು ಸುಮ್ಮನೆ 1 ನಿಮಿಷನೂ ನೋಡ್ದಲೆ 5 ನಿಮಿಷ ನೋಡಿ, 2 ನಿಮಿಷನೂ ನೋಡಿ ಸುಮ್ಮನೆ ಕಮೆಂಟ್ ಮಾಡಿದ್ರೆ ಅವರಿಗೂ ಉಪಯೋಗ ಆಗಲ್ಲ, ನಮಗೂ ಉಪಯೋಗ ಆಗಲ್ಲ. ಅವರೂ ಬೆಳೆಯಲ್ಲ ಯೂಟ್ಯೂಬಲ್ಲಿ, ನಾವು ಕೂಡ ಬೆಳೆಯಲ್ಲ. ನಾವು ಬರೀ 1 ನಿಮಿಷ 2 ನಿಮಿಷ ವಿಡಿಯೋ ನೋಡಿ ಯೂಟ್ಯೂಬಲ್ಲಿ ಅವ್ರಿಗೆ ಕಮೆಂಟ್ ಮಾಡಿದ್ರೆ ನಮಗೂ ಯೂಟ್ಯೂಬ್ನವ್ರಿಗೆ ಏನು ಕ್ಯಾರೇ ಮಾಡೋದಿಲ್ಲ, ನಮಗೆ ಕ್ಯಾರೇ ಮಾಡೋದಿಲ್ಲ, ಓಕೆನಾ. ಅದಕ್ಕೆ ಈ ವರ್ಷದ ಒಂದು ಹೊಸ ರೂಲ್ಸ್ ತೊಗೊಂಬಂದಿದ್ದೀನಿ ನಾನು. ಈ ರೀತಿ ಮಾಡೋಣಪ್ಪ, ನಮ್ಮ ಹೊಸ ಯಾರು ನನಗೆ ಸಪೋರ್ಟ್ ಮಾಡ್ತಿದ್ದಾರಲ್ಲ ಅವ್ರದ್ದು ವೀಡಿಯೋ ಮಾತ್ರ ನೋಡೋಣ, ಹಳೆ ಯೂಟ್ಯೂಬರ್ಸ್ಗಳಿಗೆ ಕೈ ಮುಗಿದು ಬಿಡೋಣ, ಸಾಕು. ಅವ್ರ ಸವಾಸ, ಅವ್ರ ವೀಡಿಯೋ ನೋಡಿ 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 ಅವ್ರೇನು ಸಪೋರ್ಟ್ ಮಾಡಲ್ಲ, ಸುಮ್ಮನೆ ವೇಸ್ಟ್. ಓಕೆ, ಅದೊಂದು ಟಾಪಿಕ್ ಮುಗೀತಾ. ಇವಾಗ ತುಪ್ಪಕ್ಕೆ ಬನ್ನಿ. ತುಪ್ಪದ ಪಾತ್ರೆ ಕಾಣ್ತಾ ಇದೆಯಲ್ಲ, ನಾನೇ ಕಾಯಿಸಿರೋದು ಇವಾಗ. ತುಪ್ಪ ಎಲೆ ಇರಲಿಲ್ಲ ನನಗೆ, ತುಪ್ಪದ ಎಲೆ ಅಂದರೆ ತುಂಬ ಇಷ್ಟ. ಏನು ಮಾಡೋಣ, ತುಪ್ಪದ ಎಲೆ ತಿನ್ನೋದಕ್ಕೆ ಯೋಗ ಇಲ್ಲ, ಯಾಕಂದರೆ ವೀಳ್ಯದೆಲೆ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಇವಾಗ ನಾನು ಬಾಟ್ಲಿ ಒಳಗೆ ಹಾಕಿ ಇಟ್ಟಿದ್ದೀನಿ ತುಪ್ಪನ. ಇಷ್ಟು ಬಂದಿದೆ, ಹಾಂ, ಘಮ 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 ಅಂತ ಇದೆ. ನಾನು ಏನು ಮಾಡ್ತಾಯಿದ್ದೆ ಗೊತ್ತಾ, ನಮ್ಮಮ್ಮ ಸ್ಟೀಲ್ ಡಬ್ಬ ಬರುತ್ತಲ್ಲ, ಈ ರೀತಿ ಸ್ಟೀಲ್ ಡಬ್ಬದಲ್ಲಿ ಕಾಯಿಸಿ ಇಕ್ಬಿಡ್ತಾಯಿದ್ರು. ಈ ರೀತಿ ಡಬ್ಬದಲ್ಲಿ ತುಪ್ಪನ ಕಾಯಿಸಿ ಫುಲ್ ಇಕ್ತಾಯಿದ್ರು. ನಾನೇನು ಮಾಡ್ತಾಯಿದ್ದೆ ಗೊತ್ತಾ, ಕಾಯಿಸಿ ಇಕ್ಕಿದ ತಕ್ಷಣವೇ ಈ ಬೆಟ್ಟಲ್ಲಿ ಹೋಗಿ ಹಿಂಗೆ ಮುಟ್ಟಿ ಹಿಂಗೆ ತಿಂದು ಬರ್ತಿದ್ದೆ. ಹಂಗೆ ಮಾಡ್ತಾಯಿದ್ದೆ. ನಮ್ಮಮ್ಮ ಏನಂದರು, ಯಾರು ತುಪ್ಪ ಮುಟ್ಟಿರೋದು ನಂಗೆ ಗೊತ್ತಾಯ್ತು, ಯಾರು ಯಾರು ಯಾರು. ನಮ್ಮಮ್ಮ ತುಪ್ಪ ಕಾಯಿಸಿದ್ರೆ ಸಖತ್ತಾಗಿರುತ್ತೆ. ಇವಾಗ ನಾನು ಹೆಂಗೆ ತುಪ್ಪ ಕಾಯಿಸಿದ್ದೀನಲ್ಲ, ಸೇಮ್ ಅದೇ ರೀತಿ ವೀಳ್ಯದೆಲೆ, ಅರ್ಶಿಣದ ಎಲೆ, ಹಾಗೆ ನುಗ್ಗೆ ಸೊಪ್ಪಿನ ಎಲೆ ಎಲ್ಲ ಹಾಕ್ತಾರೆ.
ತುಂಬ ಚೆನ್ನಾಗಿರುತ್ತೆ. ಆ ಬೆಟ್ಟು ಮುಟ್ಟಿ ಬರ್ತಾಯಿದೆ. ನಮ್ಮಮ್ಮ ಯಾರೇ ಮುಟ್ಟಿದ್ದು, ಯಾರೇ, ನಾವು 4 ಜನ ಅಕ್ಕ ತಂಗಿಯರ, ನನ್ನ ತಮ್ಮ, ಯಾರೇ ಮುಟ್ಟಿದ್ದು ತುಪ್ಪ, ಅಯ್ಯೋ ನಾನಲ್ಲ ನಾನಲ್ಲ, ನಾನು ಅಷ್ಟೇ, ನಾನಲ್ಲ, ನಮಗೆ ಗೊತ್ತು ಕಳ್ಳಿ ಇದ್ದಾಳೆ ಶ್ವೇತಾ, ಶ್ವೇತಾನೇ ಮಾಡಿರೋದು, ಅವಳಿದಾಳೆ ನೋಡು, ಅವಳು ಕಳ್ಳಿ ಅವಳೇನೆ ಅಂತ ಅನ್ನೋರು. ನಾನು ಆಮೇಲೆ ಸುಮ್ಮನೆ ಆಗ್ತಿದ್ದೆ, ಯಾಕಂದರೆ ನಾನೇ ಮಾಡ್ತಾಯಿದ್ದಿದ್ದು ಅದು ಕೆಲಸ, ಇನ್ಯಾರೂ ನಮ್ಮ ಮನೇಲಿ ಮಾಡ್ತಿರ್ಲಿಲ್ಲ. ನಾನೇ ಕೈ ಹಾಕೋದು ಹಿಂಗೆ ಬೆಟ್ಟು. ಅಂದರೆ ಪೂಜೆಗೆ ಏನಂತ ಇತ್ತು ಅದು ನಮ್ಮಮ್ಮ ತೆಗ್ದು ಅದನ್ನು ಸಪ್ರೇಟಾಗಿ ತೆಗ್ದು ಇಟ್ಕೊಂಡ್ಬಿಡ್ತಿದ್ರು. ಊಟಕ್ಕೆ ಅಂತ ಇಡ್ತಿದ್ರಲ್ಲ, ಅದನ್ನ ಹಂಗೆ ಮಾಡ್ತಾಯಿದ್ದೆ. ಬೆಣ್ಣೆ ತಂದು ಕಾಯಿಸ್ತಾ ಇದ್ದಿದ್ದು ನಮ್ಮ ಮನೇಲಿ, ಹಳ್ಳಿಗೆ ಹೋಗಿ ಹಳ್ಳಿಯಿಂದ ಬೆಣ್ಣೆ ತಂದು ಕಾಯಿಸ್ತಾ ಇದ್ದಿದ್ದು ನಮ್ಮಮ್ಮ. ಓಕೆ, ಇದೊಂದು ಆಯಿತಾ. ಇವತ್ತೊಂದು ಸ್ವಲ್ಪ ಮಾತಾಡಬೇಕು ಅಂತೂ ಏನೋ ಒಂಥರ ಖುಷಿ, ಮಾತಾಡೋಣ ಅಂತೇಳಿ ಮಾತಾಡ್ತಿದ್ದೀನಿ. ನಂದು ನಾನು ಸಣ್ಣವಳಿದ್ದಾಗ ಏನೆಲ್ಲ ಮಾಡ್ತಿದ್ದೆ, ಕಪಿಚೇಷ್ಟೆ ಅಂತ ಹೇಳ್ಬಿಟ್ಟು. ಆಮೇಲೆ ಅದಾದಮೇಲೆ ಈ ರೀತಿ ಬಾಟ್ಲಿಗಳೆಲ್ಲ ನಮ್ಮ ಮನೇಲಿತ್ತು. ನಾವೇನು ಮಾಡ್ತಿದ್ವಿ ಅಂದರೆ, ಅಮ್ಮ ಅಂಗನವಾಡಿಗೆ ಹೋಗ್ತಿದ್ರಲ್ಲ, ಅಮ್ಮ ಅಂಗನವಾಡಿ ಕೆಲ್ಸಕ್ಕೆ ಹೋಗ್ತಾಯಿದ್ರು, ಇವಾಗಲೂ ಹೋಗ್ತಿದ್ದಾರೆ. ನಾವೇನು ಮಾಡ್ತಿದ್ವಿ, ನಮ್ಮಮ್ಮ ಚಕ್ಲಿ ಹಕ್ಕಿದು, ಆಮೇಲೆ ಯಾರು ಹಪ್ಪಳ ಅದನ್ನೆಲ್ಲ ಮಾಡಿರ್ತಿದ್ರಲ್ಲ, ನಾವೇನು ಮಾಡೋದು, ಕರಿಯೋದು. ನಮ್ಮಮ್ಮ ಇಲ್ಲದ ಟೈಮಲ್ಲಿ ಕರಿಯೋದು, ಎಣ್ಣೆಯಲ್ಲಿ ಕರಿಯೋದು, ತಿನ್ನೋದು, ಹಂಗೆಲ್ಲ ಮಾಡ್ತಿದ್ವಿ. ಒಂದ್ಸರಿ ನಮ್ಮಮ್ಮ ಬಂದ್ರಪ್ಪ, ನಾನೇನು ಮಾಡಿದೆ ಗೊತ್ತಾ, ಅವ್ರು ಬಂದಿದ ತಕ್ಷಣ ಬಾಣಲಿ ಒಳಗೆ ಎಣ್ಣೆ ಇತ್ತಲ್ಲ, ಬೈತಾರೆ ಇವಾಗ, ಎಣ್ಣೆ ಏನು ಕರ್ದಿ ಕರ್ದಿ ತಂದು ತಿಂತೀರಾ, ಎಣ್ಣೆ ಎಲ್ಲ ಖಾಲಿ ಮಾಡ್ತೀರಾ ಅಂತೇಳಿ ಬೈತಾರೆ ಅಂತೇಳಿ ನಾನೇನು ಮಾಡಿದೆ, ಬಾಣಲಿದು ತೊಗೊಂಡೋದೆ, ಎಣ್ಣೆನ ಈ ಬಾಣಲಿಯಿಂದ ಎಣ್ಣೆನ ತಗೊಂಡೋಗಿ ಬಾಟ್ಲಿ ಒಳಗೆ ಸುರಿದೆ. ಏನು ಮಾಡಿದೆ, ಈ ರೀತಿ ಮುಚ್ಚಿದೆ, ಈ ರೀತಿ ಹಿಟ್ಟೆ, ಈ ರೀತಿ ಹಿಟ್ಟೆ ಫಳ್ಳ ಅಂದ್ಬಿಡ್ತು ಒಂದೇ ಸರಿ. ಗಾಜಿನ ಬಾಟಲ್ಲು ಇಲ್ಲಿ ನೋಡ್ರಿ, ಇದೆಲ್ಲ ಕಲೆ ನಂದು. ನಿಮಗೆ ಗೊತ್ತಾಗುತ್ತೋ ಇಲ್ಲೋ, ಇದ್ರಲ್ಲಿ ಕ್ಲಿಯರಿಟಿಯಾಗಿ ಕಾಣುತ್ತಲ್ಲ, ಹಂಗಾಗಿ ಗೊತ್ತಾಗೋದಿಲ್ಲ. ಇಲ್ಲಿಂದ ಹರಿದು ಹಿಂಗೆ ಬಂದಿತ್ತು, ಇಲ್ಲಿ ಕಪ್ಪು ಕಲೆ ಇದೆ, ಗೊತ್ತಾಗೋದಿಲ್ಲ ನಿಮಗೆ. ಇಲ್ಲಿ ಹಿಂಗಿಟ್ಟಿದ ತಕ್ಷಣವೇ ಎಣ್ಣೆ ಪಳ್ಳಂದಾಗ ಇಲ್ಲಿ ಬಿದ್ದಿದ್ದು ಇಲ್ಲಿವರೆಗೂ ಹರಿದು ಬಂದಿತ್ತು. ನನಗೆ ತೋರಿಸ್ತೀನಿ ನನ್ನ ಫ್ರಂಟ್ ಕ್ಯಾಮ್ರಾದಲ್ಲಿ ಹರಿದು ಬಂದಿತ್ತು. ಆಮೇಲೆ ನಾನು ಅದರಲ್ಲೇನೆ ಎಲ್ಲ ಒರೆಸಿ ಇದು ಮಾಡಿ ಕ್ಲೀನ್ ಮಾಡಿ, ಆಮೇಲೆ ನಮ್ಮ ಅಮ್ಮಂಗೆ ಗೊತ್ತಾಯಿತು, ಅಯ್ಯೋ ಈ ಮಂಗ ಎಂಥದ್ದು ಹೋಗಿ ಬಾಟ್ಲಿ ಒಳಗೆ ಎಣ್ಣೆ ಹಾಕಿದಾಳೆ ನೋಡು, ಬಿಸಿ ಬಿಸಿ ಎಣ್ಣೆ ಅಂತ. ಅದಕ್ಕೆ ಯಾರೇ ತಪ್ಪು ಮಾಡಬೇಡಿ, ಕರಿತೀರಾ ತಿಂತೀರಾ ಇಡೀ ನಂತರ ಯಾರು ಮಾಡೋದಕ್ಕೆ ಹೋಗಬೇಡಿ. ಹೆಂಗಿತ್ತು ನನ್ನ ಒಂದು ಬಾಲ್ಯದ ನೆನಪು, ಹಾಗೆ ಯೂಟ್ಯೂಬ್ ಬಗ್ಗೆ ಈ ರೀತಿ ಕಮೆಂಟ್ಸನ್ನ ಈ ರೀತಿ ನನಗನ್ಸಿದ್ದನ್ನು ನಾನು ಮಾತಾಡಿದ್ದೀನಿ. ಯಾರಿಗೇನೆ ಅದರದ್ದೇನಿಲ್ಲ ಇದರಲ್ಲಿ ಯೂಟ್ಯೂಬಲ್ಲಿ ನಮ್ಮ ಒಂದು ಅನಿಸಿಕೆ ಏನಿರುತ್ತೆ ಅದನ್ನು ನಾವು ಹೇಳ್ಕೊಳ್ತೀವಿ, ಶೇರ್ ಮಾಡ್ತೀವಿ. ಅದು ನೋಡಿ ಎಷ್ಟೊಂದು ಜನ ಎಂಜಾಯ್ ಮಾಡ್ತಾರೆ, ಎಷ್ಟೋ ಜನಕ್ಕೆ ಏ ಇವಳೇನಪ್ಪ ಹಿಂಗೆ ಹೇಳ್ತಾಳೆ ಅಂತಲೇ ಹೇಳ್ತಾರೆ. ಅದು ಅವರವರು ತಗೊಳ್ಳೋ ರೀತಿ ಇರುತ್ತೆ ಅಷ್ಟೆ, ಅವ್ರವ್ರಿಗೆ ಇಷ್ಟ ಆಗೋ ಒಂದು ರೀತಿ ಇರುತ್ತೆ ಅಷ್ಟೆ. ಇಲ್ಲಿಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಿದ್ದೀನಿ. ಎಲ್ಲೆಲ್ಲೋ ಎಲ್ಲೆಲ್ಲೋ ಏನೇನೋ ಹೋಯ್ತು ಟಾಪಿಕ್ಕು. ಓಕೆನಾ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವ್ಲಾಗ್ ಜೊತೆ ಮತ್ತೆ ಸಿಗೋಣ. Take care, bye bye, thank you watching my channel. Take care, bye bye. Please support ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ನನ್ನ ಚಾನಲ್ನ.
ಓಕೆ, ವಿಡಿಯೋ ಎಂಡ್ ಮಾಡ್ತೀನಿ ಅಂತೇಳಿ ಇದೇನಪ್ಪ ಪಾಸ್ತಾ ತೋರಿಸ್ತಿದ್ದಾಳೆ ಅಂತ ಅನ್ಕೋಬೇಡಿ. ಯಾಕಪ್ಪ ಅಂದರೆ ಇದು ನಾನು ಸ್ಮಿತ್ ಮ್ಯಾಕರೋನಿ ಪಾಸ್ತಾ ಮಸಾಲ ಬರುತ್ತಲ್ಲ, ಅದರಲ್ಲಿ ಮಾಡಿದ್ದೆ. ಯಾವುದೇ ರೀತಿಯ sauce, chilli powder, garam masala powder ಏನೂ ಹಾಕಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನೂ ಹಾಕಿಲ್ಲ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇದು ನನ್ನ ಒಂದು ಪಾರು ರೆಸಿಪಿ ಚಾನಲಲ್ಲಿ ಶೇರ್ ಮಾಡಿದ್ದೆ, ಹೋಗಿ ನೋಡಿ, ನೋಡಿಲ್ಲ ಅಂದರೆ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ.
ಓಕೆ ಫ್ರೆಂಡ್ಸ್, ಇವಾಗ ನಾವು ಪಾಸ್ತಾ ಮಾಡಿದ್ದೀವಿ.
ತುಂಬ ಸಖತ್ತಾಗಿತ್ತು.
ಹೆಂಗಾಗಿದೆ ಪಾಸ್ತಾ ಆಯುಷ್? ಸಖತ್ತಾಗಿದೆ. ಪಾಸ್ತಾ ಬಂದ್ಬಿಟ್ಟು ಯಾವ್ದ್ರಲ್ಲಿ ಮಾಡಿರೋದಂದರೆ ಸ್ಮಿತ್ ಅಂತೇಳಿ ಮ್ಯಾಕರೋನಿ ಪಾಸ್ತಾ ಪ್ಯಾಕೆಟ್ ಬರುತ್ತಲ್ಲ, ಅದ್ರದ್ದು ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಆಯುಷ್ ನೋಡ್ರಿ ಇಲ್ಲಿ.
ನನಗೆ ಜಾಸ್ತಿ ಸಿಕ್ಕಿರೋದು.
ತುಂಬ ತುಂಬ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ. ಇದನ್ನು ನನ್ನ ಒಂದು ಪಾರು ರೆಸಿಪಿ ಚಾನಲಲ್ಲಿ ಶೇರ್ ಮಾಡಿರ್ತೀನಿ.
ಚೈನೀಸ್.
ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ.
ಚೈನೀಸ್ ಹಿಂಗೆ ತಿನ್ನೋದು.
ಇತ್ತೆಲ್ಲ ಬಿ ದೇಖೋ ಸ್ಟೈಲ್.
ನಮ್ಮ ದೇಶಿ ಸ್ಟೈಲಲ್ಲಿ, ಅಂದರೆ ನಮ್ಮ ಸ್ಟೈಲಲ್ಲಿ ಮಾಡೋದಷ್ಟೆ. ಪಾಸ್ತಾ ಸಾಸ್ ಏನು ಬಳಸ್ತಾಳೆ. ಹ್ಞೂ ಹ್ಞೂ
ಬಾಕ್ಸ್ ಈ ಕಡೆ ಇದೆ.
ಹ್ಞೂ ಹೇಳ ಗುಡಿ, ಹೆಂಗಾಗಿದೆ? ಹೆಂಗಾಗಿದೆ ಗುಡಿಯಾ?
ನಾನು.
ಹ್ಞೂ.